ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಆರ್ಸಿಬಿಗೆ ಬಂದ ಮೇಲೆ ರಸಿಕ್ ದಾರ್ ಹೇಳಿದ್ದೇನು ಅಂದರೆ ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಈ ಬಾರಿಯ I P L mega ಆಕ್ಷನಲ್ಲಿ ನಮ್ಮ ಆರ್ ಸಿ ಬಿ ತಂಡ ರಸಿಕ್ ದಾರ್ ಅವರನ್ನು ಆರು ಕೋಟಿಗೆ ಖರೀದಿ ಮಾಡಿತ್ತು. ಹೀಗಾಗಿ ಯುವ ಆಟಗಾರ ಆರ್ ಸಿ ಬಿಗೆ ಬಂದ ಮೇಲೆ ಕೂಡ ಈಗ ಮಾತಾಡಿದ್ದಾರೆ. ಅಂದರೆ ಏನು ಹೇಳಿದರು ಅಂತ ಕೇಳೋದಾದರೆ ಆರ್ ಸಿ ಬಿ ಬಗ್ಗೆ ಇವರು ನೋಡ್ಬೋದು. ಇನ್ನು ಆರ್ ಸಿ ಬಿ ತಂಡಕ್ಕೆ ಬಂದಿದ್ದು ನನಗೂ ಕೂಡ ಒಂಥರ ಖುಷಿಯಾಯಿತು. ಹೀಗಾಗಿ ನಾನು ಆರ್ ಸಿ ಬಿ ತಂಡಕ್ಕೆ ಆಡಲು ಎಕ್ಸೈಟೆಡ್ ಕೂಡ ಆಗಿದ್ದೇನೆ. ಇನ್ನು R C B management, ಇನ್ನು ಆರ್ ಸಿ ಬಿ ಫ್ಯಾನ್ಸ್ಗೆ ಕೂಡ ಇವರು ಇಲ್ಲಿ ಧನ್ಯವಾದಗಳನ್ನು ತಿಳಿಸಿದರು. ಹೀಗಾಗಿ ನಾವು ಡ್ರೆಸ್ಸಿಂಗ್ ರೂಮಲ್ಲಿ Virat kohli ಅವರ ಜೊತೆ ಕಾಲ ಕಳೆಯಲು ಕೂಡ ಉತ್ಸುಕನಾಗಿದ್ದೇನೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿಗೆ ಸ್ಟಾರ್ ಆಟಗಾರ ರಸಿಕ್ ದಾರ್ ಅವರ ಹೇಳಿದ ಮಾತುಗಳು. ಬಟ್ ಇವ್ರು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದು ನೋಡಬೇಕು. ಆರ್ ಸಿ ಬಿಗೆ ಈ ಆಟಗಾರ ಏನಪ್ಪ ಅಂದರೆ ಮಾತಾಡಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ.